ಇನ್ನ ಈಗ ಈಗ ನಮಗೆ ಕಾಣಿಸ್ತಿರೋದು ಸ್ವಲ್ಪ ಹೈಲೈಟ್ ಆಗಿ ಅಂದ್ರೆ ಸಂಗೀತ ಹಾಗೂ ಪ್ರತಾಪ್ ಅವರು. ಪ್ರತು ಪ್ರತು ದೀದಿ ಇದೊಂದು ನಡೀತಾ, ನಿಮ್ಗೂ ಕೂಡ ದೀದಿ ಅನ್ ಎಲ್ರಿಗೂ ದೀದಿ ಅಂತಾನೆ ಅಂದಿದ್ದಾರೆ ಪ್ರತಾಪ್ ಅವರು. ಸೊ ಈ ಇವರ ಒಂದು ಸ್ಟ್ರ ಬಾಂಡ್ ಒಂದು ಸ್ಟ್ರಾಂಗ್ ಆಗೋದಕ್ಕೆ ಏನ್ ರೀಸನ್ನು?
ಅದೇ ಕಣ್ಣದು ಆಯ್ತಲ್ಲ ಅವರಿಬ್ರದ್ದು, ಅಂದರೆ ಮೇಜರ್ ಏನು ಕಣ್ಣದು ಪ್ರಾಬ್ಲಮ್ ಆಯ್ತಲ್ಲ, ಆಗ ಅವರಿಬ್ರು ಒಟ್ಟಿಗೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಅದಾದಮೇಲೆ ಒಬ್ರಿಗೊಬ್ರು ಡ್ರಾಪ್ಸ್ ಹಾಕೊಳ್ಳೋದು ಕಣ್ಣಿಗೆ, ಒಬ್ರಿಗೊಬ್ರು ಎಮೋಷ್ನಲಿ ಲಿಫ್ಟ್ ಮಾಡೋದಾಗಿರ್ಬೋದು. ಪ್ರಾಬ್ಲಮ್ ಅಲ್ಲಿಂದ ಅವ್ರ ಬಾಂಡ್ ಗಟ್ಟಿ ಆಯಿತು ಅಂತ ನನಗನ್ಸುತ್ತೆ. ಸಂಗೀತ ಸಿಕ್ಕಾಪಟ್ಟೆ ಬೈತಾರೆ ಡ್ರೋನ್ಗೆ, ಏಯ್ ನೀನು ಹಂಗೆ ಕಣೋ, ನೀನು ಹಿಂಗೆ ಕಣೋ, ನೀನು ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ ಅಂತ. ಬಟ್ ಆದ್ರೂ ಅವನು ಬಿಟ್ಕೊಡಲ್ಲ, the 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 ಅಂದ್ಕೊಂಡು. <laughs> ನನ್ ಕಂಡ್ರೆ ಅವ್ನಿಗೇನೋ ಒಂಚೂರು ಆ ಕಡೆನೂ ಇಲ್ಲ ಈ ಕಡೆನೂ ಅಲ್ಲ, ಈ ಕಡೆ ಇಷ್ಟನೂ ಅಲ್ಲ ಈ ಕಡೆ ಕೋಪನೂ ಅಲ್ಲ ಅವನಿಗೆ.
ಸೆಕೆಂಡ್ ಹೆಸರು ನಿಮ್ಮ ಹೆಸರೇ ಬರ್ತಿತ್ತು ಯಾವಾಗ್ಲೂ ಏನಾರು.
ಹೌದು ಹೌದು, ಸೆಕೆಂಡ್ ಹೆಸರು ನನ್ನ ಹೆಸರು ತಗೊಳ್ಳೋನು, ಆದರೆ ಏನೋ ಗೊತ್ತಿಲ್ಲ.
ಹಾ ಹ್ಮ್ ಓಕೆ, ಇನ್ನ ಈಗ ಒಂದು ಟಾಸ್ಕ್ ಕೊಟ್ಟಿದ್ರು ಬಿಗ್ ಬಾಸ್ ಅಲ್ಲಿ, ಅಂದ್ರೆ ನಿಮ್ಮನ್ನ ನೀವು ಫಸ್ಟ್ ಪ್ಲೇಸ್ ಅಲ್ಲಿ ಇರ್ಸ್ಕೊಳ್ಳೋದಾದ್ರೆ ಮಿಕ್ಕಿದವ್ರಿಗೆ ಯಾವ ಜಾಗನ ಕೊಡ್ತೀರಾ ಅಂತ ಬಿಗ್ ಬಾಸ್ ಅಲ್ಲಿ ನೀವು ಹೊರಗೆ ಬಂದ ನಂತರ ಒಂದು ಟಾಸ್ಕ್ ಆಗಿರೋದು. ಸೊ ಸೊ ನೀವು ಅಕಸ್ಮಾತ್ ಮನೆ ಒಳಗಿದ್ದಿದ್ರೆ ನಿಮ್ಮನ್ನ ನೀವು ಫಸ್ಟ್ ಪ್ಲೇಸ್ ಅಲ್ಲಿ ಇರ್ಸ್ಕೊಳ್ಳೋದಾದ್ರೆ ಮಿಕ್ಕಿದಂತ ಕಂಟೆಸ್ಟೆಂಟ್ಸ್ ನ ಯಾವ್ಯಾವ ಜಾಗದಲ್ಲಿ ನೀವು ನೋಡ್ಬೋದು, ನೋಡೋದಕ್ಕೆ ಇಷ್ಟಪಡ್ತೀರಾ?
ಓಕೆ, ಒಂದು ನಾನಾದರೆ second will be Vinay and third Sangeetha, fourth Karthik ಆಗಿರ್ತಾರೆ, fifth Tukali, sixth Varthur, seventh Pratap.
Okay.